ಕುಮಟಾದ ಕೊಂಕಣ ಎಜುಕೇಶನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾ ಕೇಂದ್ರದ ವಿದ್ಯಾರ್ಥಿಗಳು ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ ಕುಮಟಾ ಸಂತೆಯಲ್ಲಿ ನಡೆಸಿದ ಪರಿಸರ ಜಾಗೃತಿ ಅಭಿಯಾನ ಗಮನ ಸೆಳೆಯಿತು.
ಪರಿಸರದ ಉಳಿವಿಗಾಗಿ ನಾವೆಲ್ಲರೂ ಪಣ ತೊಡಬೇಕು. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು. ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡುವುದರ ಮೂಲಕ ಪರಿಸರಕ್ಕೆ ಪೂರಕವಾಗಿ ನಾವೆಲ್ಲರೂ ಕಾರ್ಯನಿರ್ವಹಿಸಬೇಕು. ಪರಿಸರದ ಕುರಿತಾಗಿ ನಾವು ಜಾಗೃತವಾಗುವುದರ ಜೊತೆಗೆ ಇತರರನ್ನ ಜಾಗೃತವಾಗಿಸುವುದು ಇಂದಿನ ಅಗತ್ಯತೆಯಾಗಿದೆ. ಹೀಗಾಗಿ ನಾವೆಲ್ಲರೂ ಸೇರಿ ಪರಿಸರವನ್ನು ಉಳಿಸುವ, ಬಳಸುವ ಪಣ ತೊಡಬೇಕು ಎಂದು ವಿದ್ಯಾರ್ಥಿಗಳು ಜಾಗೃತಿ ಜಾಥಾ ಮೂಲಕ ಸಾರಿ ಹೇಳಿದರು. ಕುಮಟಾ ಪುರಸಭೆಯವರು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಕುಮಟಾ ಪುರಸಭೆಯ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಮಾತನಾಡಿ, ವಿಶ್ವ ಪರಿಸರ ದಿನದಂದು ನಾವೆಲ್ಲರೂ ಪರಿಸರದ ಕುರಿತಾಗಿ ಜಾಗೃತರಾಗಬೇಕು. ಪ್ಲಾಸ್ಟಿಕ್ ಈ ದಿನದ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತಿದ್ದು, ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಎಷ್ಟು ಜಾಗೃತಿ ಮೂಡಿಸಿದರೂ ಸಂಪೂರ್ಣ ನಿರ್ಮೂಲನೆ ಸಾಧ್ಯವಾಗುತ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರಸ್ವತಿ ವಿದ್ಯಾಕೇಂದ್ರದ ವಿದ್ಯಾರ್ಥಿಗಳು ಕೈಗೊಂಡಿರುವ ಈ ಕಾರ್ಯಕ್ರಮ ಅರ್ಥಪೂರ್ಣವಾದದ್ದು. ವಿದ್ಯಾರ್ಥಿಗಳು ಜಾಗೃತವಾಗುವುದರ ಮೂಲಕ ಸಮಾಜವನ್ನ ಜಾಗೃತಿಯೆಡೆಗೆ ಕೊಂಡೊಯ್ಯುತ್ತಿರುವುದು ಶ್ಲಾಘನೀಯ ಎಂದರು.
ಬರ್ಬರ್ತಾ ನಾವು ಕಾಡನ್ನ ನಾಶ ಮಾಡೋದು, ನಗರೀಕರಣದಂತ ನಾವು ಒಲವು ಹೆಚ್ಚು ತೋರಿಸೋದು, ಇದರಿಂದ ಬರುವಂತ ಸಮಸ್ಯೆಗಳನ್ನ ಅನುಭವಿಸುವಂತ ಪರಿಸ್ಥಿತಿ ನಮಗ್ ಬಂದು ಹೋಗಿದೆ. ಮತ್ತು ಅದೇ ಅದೇ ಅದಂತ ಮುಂದುವರೆದು ನಾವು ಮಾತಾಡ್ಬೇಕಂದ್ರ ಪರಿಸರಕ್ಕೆ ಮಾರಕವಾದಂತಹ ಪ್ಲಾಸ್ಟಿಕ್ ಅನ್ನ ಅತಿಯಾಗಿ ಬಳಸೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಪುರಸಭೆ ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮ ಪುರಸಭೆ ಲಿಮಿಟ್ ನಲ್ಲಿ ಏನಾಗ್ತಾ ಇದೆ ಅಂದ್ರೆ, ಪರಿಸರ ವಿನಾಶದಿಂದ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಸುಮಾರು ನಾವು ನಿಮ್ಮಷ್ಟೇ ಇದ್ದಾಗ, ಸಣ್ಣ ಮಕ್ಕಳಿದ್ದಾಗ ನಮ್ಮ ಗುರುಗಳ ಒಂದು ಪಾಠದಲ್ಲಿ ಹೇಳ್ತಿದ್ರು, 40ರಿಂದ 45 ಡಿಗ್ರಿ ಸೆಲ್ಸಿಯಸ್ ಇದ್ರ ಒಂಟಿ ಬದುಕ್ತಾವ, 3 ದಿವಸ 4 ದಿವಸ ನೀರು ಕುಡಿಲಾರ್ದ ಬದುಕ್ತಾವ. ಮರಳುಗಾಡಿನ ಹಡಗಿನ ಬಗ್ಗೆ ನಾವೆಲ್ಲ ಕೇಳಿದ್ವಿ, ನೀವು ತಮ್ಮ ಶಿಕ್ಷಕರು ಕೂಡ ಪಾಠವನ್ನು ಮಾಡ್ತಾ ಇದ್ದಾರೆ. ಬಟ್ ನಾವು ಈಗ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಒಂದು ಬೇಸಿಗೆಯಲ್ಲಿ ಸುಮಾರು 42 ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನ ದಾಖಲಾಯಿತು. ನಂತರ ಡೆಲ್ಲಿಯಲ್ಲಿ ಕೇಳಿರ್ಬೋದು ನೀವು, 52 ಡಿಗ್ರಿ ಸೆಲ್ಸಿಯಸ್ ಅಷ್ಟು.
ಏಳನೇ ವರ್ಗದ ವಿದ್ಯಾರ್ಥಿನಿ ವೈಷ್ಣವಿ ಗುನಗ ಮಾತನಾಡಿ, ಪರಿಸರ ಉಳಿದರೆ ಮಾತ್ರವೇ ನಮ್ಮೆಲ್ಲರ ಬದುಕು ಹಸನಾಗಲು ಸಾಧ್ಯ. ಆದರೆ ನಾವು ಫ್ಯಾಷನ್ ಹೆಸರಿನಲ್ಲಿ ಪ್ಲಾಸ್ಟಿಕ್ ಅನ್ನು ಯಥೇಚ್ಛವಾಗಿ ಬಳಸುತ್ತಿದ್ದು, ಅದರ ವಿಲೇವಾರಿ ಹಾಗೂ ಮರುಬಳಕೆಯ ಬಗ್ಗೆ ಚಿಂತನೆ ಮಾಡುತ್ತಿಲ್ಲ. ಮರುಬಳಕೆ ಮಾಡಲಾಗದ ಪ್ಲಾಸ್ಟಿಕ್ ಅನ್ನು ನಿಷೇಧಿಸುವುದೇ ಈ ವರ್ಷದ ಧ್ಯೇಯವಾಗಿದ್ದು, ಇದಕ್ಕೆ ನಾವೆಲ್ಲರೂ ಕೈಜೋಡಿಸಬೇಕಿದೆ. ಹಸಿ ಕಸ, ಒಣ ಕಸವನ್ನ ವಿಂಗಡಿಸುವುದರ ಮೂಲಕ ಪುರಸಭೆ, ಗ್ರಾಮ ಪಂಚಾಯತ್ ಅವರು ಕೈಗೊಳ್ಳುವ ಕಾರ್ಯಕ್ಕೆ ನಾವು ಕೈಜೋಡಿಸಬೇಕು. ಪರಿಸರ ರಕ್ಷಣೆ ನಮ್ಮ ಹೊಣೆಯಾಗಿರಬೇಕು ಎಂದಳು.
ಗೊಬ್ಬರ ಆಗ್ತದೆ. ಇನ್ನು ಪ್ಲಾಸ್ಟಿಕ್ ನಿಷೇಧ.
ನಮ್ಮ ಪ್ರಪಂಚದಲ್ಲಿ 9 ಶತಕೋಟಿ ಟನ್ ಪ್ಲಾಸ್ಟಿಕ್ ನಲ್ಲಿ ಕೇವಲ 9%ದಷ್ಟು ಮಾತ್ರ ಮರುಬಳಕೆ ಮಾಡ್ತಾರೆ. ಬಾಕಿದ್ನೆಲ್ಲ ಜಲಮಾರ್ಗಗಳ ಮೂಲಕ ಸಾಗರದಲ್ಲಿ ಸೇರಿ ಅಂದ್ರೆ ಅಲ್ಲೇ ಜಲಮಾಲಿನ್ಯವೂ ಉಂಟಾಗ್ತದೆ. ನಾವು ಈಗ ಏನೇ ತರೋದಿದ್ರು plastic carry bags, plastic plates ಗಳನ್ನ ಉಪಯೋಗಿಸ್ತೇವೆ. ಏನೇ ತರೋದಿದ್ರು ಪ್ಲಾಸ್ಟಿಕ್, ಪ್ಲಾಸ್ಟಿಕ್, ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಕಡಿಮೆ ಬೆಲೆಗೆ ಸಿಗ್ತದೆ ಅನ್ನೋದು ನಮ್ಮ ಉದ್ದೇಶ. ಆದ್ರೆ ಜೀವಕ್ಕೆಷ್ಟು ಹಾನಿಕರ ಅನ್ನೋದು ನಮ್ಗೆ ಗೊತ್ತಿದೆ. ಅಲ್ಲಿಂದ ಸೊಳ್ಳೆ ಏನೇನೋ ಉತ್ಪತ್ತಿ ಆಗ್ತದೆ. ಸೊಳ್ಳೆ ಉತ್ಪತ್ತಿ ಆದ್ರೆ ಒಳ್ಳೇದಾ? ಇಲ್ಲ, ನಮ್ಗೆ ಆರೋಗ್ಯ ಹಾನಿ. ಸೊಳ್ಳೆಯಿಂದ ಡೆಂಗ್ಯೂ ಬರೋದು ಏನೇನೋ ಆಗ್ತದೆ. ಹಾಗಾಗಿ ಕಸವನ್ನ ಸರಿಯಾಗಿ ವಿಲೇವಾರಿ ಮಾಡಿ. ಯಾರಂದ್ರೆ ಅಷ್ಟೇ ಅಲ್ದಪ್ಪ, ನಿಮ್ಗೆ ಹಸಿ ಕಸ ಇತ್ತಪ್ಪ, ನಿಮ್ಮ ಮನೆ ಗಿಡಗಳಿಗೆ ಹಾಕಿ ಗೊಬ್ಬರ ಆಗ್ತದೆ. ನೀನು ಅಲ್ಲೇ ಕಸದ ವಿಲೇವಾರಿ ಮಾಡಿದಾಗ ಆಯ್ತಲ್ವಾ? ನೀವೇನು ಗಾಡಿಗೆ ಕೊಡ್ಬೇಕಂತೇನಿಲ್ಲ, ನಿಮ್ಮ ಮನೆಯ ಕಸವನ್ನ ಗಿಡ ಮರಗಳಿಗೆ ಹಾಕಿದ್ರು ಕೂಡ ಗೊಬ್ಬರ ಆಗ್ತದೆ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪರಿಸರ ಗೀತೆಯನ್ನು ಹಾಡಿದರು. ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತಾಗಿ ಬೀದಿ ನಾಟಕವನ್ನು ಪ್ರದರ್ಶಿಸಿದ ವಿದ್ಯಾರ್ಥಿಗಳು ನಾವೆಲ್ಲರೂ ಜಾಗೃತವಾಗುವಂತೆ ಕರೆ ನೀಡಿದರು.
ಬಾಯಾರಿ ಬೆಂದೆ ಬೆಂಗದಿರ ತಾಪದಲ್ಲಿ, ದಿನ ದಿನವೂ ಕಾದು ಬಾಯಾರಿ ಬೆಂದೆ ಬೆಂಗದಿರ ತಾಪದಲ್ಲಿ. ನನ್ನೆದೆಯ ಹಸಿರ ಉಸಿರು ಕುಗ್ಗದಿರು ಬರಲಿಲ್ಲ ನಿನಗೆ ಕರುಣ. ನನ್ನೆದೆಯ ಹಸಿರ ಉಸಿರು ಕುಗ್ಗದಿರು ಬರಲಿಲ್ಲ ನಿನಗೆ ಕರುಣ. ನನ್ನ ಹೃದಯದಲ್ಲಿ ನೋವು ಬೆಳೆಯುತ್ತಿದೆ, ನಾನು ನಿನಗೆ ಶರಣ. ನನ್ನ ಹೃದಯದಲ್ಲಿ ಕೂಗಬಲ್ಲೆನ ನಿಮ್ಮೆದೆಯ ಪ್ರೇಮವನ್ನು, ನೀವು ಕರುಣಿಸಲು ನನ್ನ ಹಸಿರೆದೆಯ ಉಸಿರು ದೋಷವನ್ನು. ಎಲ್ಲಿ ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳ ನಾಲ್ಕು ಹನಿಯ ಚೆಲ್ಲಿ, ದಿನ ದಿನವೂ ಕಾದು ಬಾಯಾರಿ ಬೆಂದೆ ಬೆಂಗದಿರ ತಾಪದಲ್ಲಿ, ದಿನ ದಿನವೂ ಕಾದು ಬಾಯಾರಿ ಬೆಂದೆ ಬೆಂಗ.
ನಮ್ಮನೆ ದನಕ್ಕೆ ಏನಾಗಿದೆ?
ನಿಮ್ಮನೆ ದನ.
ಯಾಕೆ ಗೌರಿ?
ಆಗಿರುತ್ತದೆ,
ಸ್ವಚ್ಛವಾಗಿರುತ್ತದೆ.
ಏನಂತೀರಾ?
ಏನಂತೀರಾ?
Thank you.
ಇನ್ನು
ಕಸ ವಿಂಗಡಿಸುವುದನ್ನು ಕಸ ಮತ್ತು
ಹಸಿ ಕಸ.
ಡಾಕ್ಟರ್, ಡಾಕ್ಟರ್, ನನ್ನ ಗೆಳೆಯನ ಮನೆಯಲ್ಲಿ ಒಂದು ಹಸು ಇದೆ.
ಕಾಗದ, ಪ್ಲಾಸ್ಟಿಕ್ ಇವೆಲ್ಲ ಒಣಕಸ. ಇವನ್ನ ಜೊತೆ ಸೇರ್ಸ್ಲೇ.
ಈ ಸಂದರ್ಭದಲ್ಲಿ ಕೊಂಕಣ ಎಜುಕೇಷನ್ ಟ್ರಸ್ಟಿನ ವಿಶ್ವಸ್ತ ರಮೇಶ್ ಪ್ರಭು, ಪುರಸಭೆಯ ಸಿಬ್ಬಂದಿಗಳು ಹಾಜರಿದ್ದರು. ಶಿಕ್ಷಕ ಗಣೇಶ್ ಜೋಶಿ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕಿಯರುಗಳಾದ ಸುಮಂಗಲಾ ನಾಯ್ಕ್, ಪ್ರಜ್ಞಾ ನಾಯ್ಕ್, ತನುಜಾ ನಾಯ್ಕ್, ಹರ್ಷಿತಾ ಭಂಡಾರಿ, ಶಿಕ್ಷಕ ನಾಗರಾಜ್ ಶಿರೋಡ್ಕರ್ ಹಾಗೂ ಇತರರು ಸಹಕರಿಸಿದರು. ವಿದ್ಯಾರ್ಥಿಗಳು ಪರಿಸರದ ಕುರಿತಾಗಿ ಜಾಗೃತಿ ಮೂಡಿಸುವ ಘೋಷಣೆಗಳನ್ನು ಕೂಗುತ್ತಾ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸುವುದರ ಕುರಿತಾಗಿ ಕರಪತ್ರವನ್ನು ಸಂತೆಯಲ್ಲಿ ಇದ್ದ ಗ್ರಾಹಕರು, ಮಾರಾಟಗಾರರು ಹಾಗೂ ಸಾರ್ವಜನಿಕರಿಗೆ ವಿತರಿಸಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವಂತೆ ವಿನಂತಿಸಿಕೊಂಡರು. ವಿದ್ಯಾರ್ಥಿಗಳ ಈ ಕಾರ್ಯಕ್ರಮವನ್ನ ಕಂಡುಕೊಂಡ ನೂರಾರು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿ, ಇಂತಹ ಕಾರ್ಯಕ್ರಮಗಳು ಹೆಚ್ಚು ನಡೆದಲ್ಲಿ ಸಮಾಜ ಜಾಗೃತವಾಗುವುದರಲ್ಲಿ ಸಂದೇಹವಿಲ್ಲ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. Canara Plus News, Kumta.